ತಟ್ಟೆಮ್ಮ ತಟ್ಟೆ, ಕಸ್ ತಟ್ಟೆ, ಬಿದಿರು ತಟ್ಟೆ ಬೇಕೇನ್ರಮ್ಮ? ಕಸ್ ತಟ್ಟೆ ಕಸ್ ತಟ್ಟೆ. ಇವಕ್ಕ ಯಾವತ್ತು ತಟ್ಟಿ ತಾಮಕಂತ ಬಂತು, ಆ ಸಾಕಮ್ಮನ ಜಗಳ ಮಾಡಿದ್ಕೆ ಅದೇ ಓತು. ತಾಮತ್ತೇನ ಕೇಳ ನೀರು ರಂಗಕ್ಕಯ್ಯ. ಹಾ ರಂಗಕ್ಕಯ್ಯ, ರಂಗಕ್ಕಯ್ಯ, ರಂಗಕ್ಕಯ್ಯ ಇದೆಯೇ? ಓ ಸಣ್ಣಿ ನೀನೇನೆ? ಹಾ ಅಲ್ಲ, ನಮ್ಮ ಮನೆಗೆ ಗೊತ್ತೇನು ನೋಡಿದ್ದೆ? ಅವಾಗ ಯಾವಾಗ್ಲೋ ಬಂದಾಗ ನೋಡಿದ್ನಲ್ಲಕ್ಕ, ಮರ್ತಂಗಾಗಿತ್ತು. ಅಲ್ಲಿ ಯಾರನ್ನ ಕೇಳ್ದೆ, ತೋರ್ಸಿರು ರಂಗಕ್ಕಯ್ಯರ ಮನೆ ಯಾವುದು ಅಂತ ಕೇಳ್ದೆ. ಆಗೋ ಅಲ್ಲಿ ಮೂಲೆಗೈತಲ್ಲ ಅದೇ ಹೋಗು ಅಂತಂದ್ರು. ನೋಡಿದ್ದೆ, ಅದೇ ಮರ್ತಿದ್ದೆ ಅಷ್ಟೇನೆ. ಹಾ ತಟ್ಟಿ ಬೇಕು ಅಂತ ಅವತ್ ಬಂದಿದ್ದಲ್ಲ, ಅವತ್ತ ಅಂದಂಗ ಅದೇ ಓದಿ ಆ ಸಾಗಿ ಅಂತಾನ. ಅದಕ್ಕೆ ಇವತ್ತ ತಾಂತಿ ಏನೋ ಅಂತಾನ ಓದ್ಕೊಂಬಂದಮ್ಮ. ಹಾ ತಾಂತಿ. ಹ್ಞೂ ತಾಬೆ ಕಣೆ ಸಣ್ಣಿ, ಇಳ್ಸು ನೋಡೋಣ ಹೆಂಗೈದಾವೆ. ಚೆನ್ನಾಗಿದಾವ ಕಣಕೋ, ಹೊಸ ಬಿದ್ರನಾಗ ಅಡ್ಕೆ ಅಣ್ಕೆ ಬಂದಿರೋದು. ಮಿಗ್ಗಂಗ್ ನೋಡಲ್ಲಿ ಒತ್ತಾಗ ಅಣ್ದಿದೀನಿ. ಹಾ ಒಂದ್ ವರ್ಷ ಆದ್ರೂ ಏನೂ ಆಗಲ್ಲ, ಮುರಿಯಲ್ಲ. ಚೆನ್ನಾಕೇನೋ ಐದವಮ್ಮ. ಆ ಏ ಬಿಸ್ಲಿಗೆ ಇಕ್ಕಿರೆ ಒಣಗಿ ಅದೇ ಮುರ್ಕಂತವೆ. ಹಾ ನಮ್ಮ ಮನೆಗೂ ತಟ್ಟಿಯ ಪುಟ ಇಲ್ಲ, ಹಳೇದೊಂದು ಐತೆ, ಅದ್ರಾಗೆ ಕಸ ತುಂಬಾ ಹಾಕ್ತೀವಿ. ಅದಕ್ಕೆತ್ತ ಎರಡ್ ತಕ ಅಂತ ನಮ್ಮ ಅಯ್ಯಪ್ಪ ಹೇಳಿತಾವ. ತಾಮನ ಅಂತ ಬಂದೆ, ಆ ಸಾಕಿಲಡಿ ಬಂದು ಎಲ್ಲ ಕೆಡ್ಸಿ ಕೇಳು. ಅದಕ್ಕೆತ್ತ ಸುಮ್ಮನೆ ಅದೇ ಇನ್ನೊಂದ್ ದಿವಸ ಯಾವಾಗ ಬಂದಾಗ ತಾಮನ ಅಂತಾನ. ಹೆಂಗ್ ಗೊತ್ತಲ್ಲ, ಇವಾಗ ಈ ಊರಾಗೆ ಬಂದಿರತ್ಕೆ ನಮಗೂ ಸರಿ ಆತ್ ಹೇಳತ್ತ. ಹಾ ಹ್ಞೂ ಸರಿ ತಗ, ಎರಡು ಕೊಡನೇನು? ಹ್ಞೂ ಕೊಡಮ್ಮ ಎರಡು ತಗ ನೋಡು. ಹ್ಞೂ ಹ್ಞೂ ಪರವಾಗಿಲ್ಲಮ್ಮ, ಬಂದ ಬಸ್ತಾಗ ಇದಾವೆ. ಹ್ಞೂ ಹೆಂಗೆ ಜೊತೆ? ಜಾಸ್ತಿ ಏನು ಇಲ್ಲ ಕಣೆ ರಂಗಕ್ಕಯ್ಯ, ಇಪ್ಪತ್ತೈದು ರೂಪಾಯಿ ಜೊತೆ ಅಷ್ಟೇನೆ. ಇಪ್ಪತ್ತೈದು ರೂಪಾಯಿ ಜೊತೆ? ಮತ್ತ ಅವತ್ತು ಇಪ್ಪತ್ತು ರೂಪಾಯಿ ಜೊತೆ ಅಂತಂದಲ್ಲಿ ಈಗ ನೋಡಿ ನಾಳೆ ಐದು ರೂಪಾಯಿ ಜಾಸ್ತಿ ಮಾಡಿದೆ, ನಮ್ಮೂರಿಗೆ ಬಂದಿದ್ದೀನಿ ಅಂತಾನೆ. ಹಾ ಹಂಗೇನಿಲ್ಲ ಕಣ್ ರಂಗಕ್ಕಯ್ಯೋ, ಇವು ಹೊಸ್ತಟ್ಟಿ. ಹ್ಮ್ ಅವು ಹಳೆ ಇಪ್ಪತ್ತು ರೂಪಾಯಿ ನಾವು ಎಲ್ಲ ನಾ ಖರ್ಚಾದ್ವು. ಇವು ಚೆನ್ನಾಗಿದಾವ ಒಂದಿಟ್ಟು, ಅದಕ್ಕೆ ನಾನು ಬಂದ ಬಸ್ತಾಗಿದಾವ, ಅದಕ್ಕೆ ಐದು ರೂಪಾಯಿ ಸ್ಯಾನಿ. ಹಾ ಏಯ್ ಹೇಳತ್ತ, ಹಾ ಅವತ್ ನೋಡ್ದವು ಇಂಥವೇ ಅಮ್ಮ ತಟ್ಟಿ. ಹಾ ನೀ ನಾಳೆ ಬ್ಯಾರೆ ಅಂತ ಹೇಳ್ತೀಯ, ಹೇಳತ್ತ. ಹಾ ಕಮ್ಮಿ ಮಾಡ್ಕೊಂಡು ಕೊಡು. ಕಮ್ಮಿನಾ? ಹ್ಞೂ ಸರಿ ನಮ್ಮ, ನೀನು ನಮ್ಮ ಅಕ್ಕ ಇದ್ದಂಗೆನೆ ಒಂದ್ ಐದು ರೂಪಾಯಿ ಕಮ್ಮಿ ತಾಂತೀನಿ, ಇಪ್ಪತ್ತು ರೂಪಾಯಿ ಜೊತೆ ಮಾಡ್ಕೊಂಡು ಕೊಡೋಗ್ ಹೋಗಿ. ಹಾ ಇನ್ನೇನ್ ಮಾಡಕ್ಕಾಗುತ್ತೆ? ಹಾ ನಮ್ಮ ಮಳೆ ನೀನು ಹೋಗಿ ಇಪ್ಪತ್ತು ರೂಪಾಯಿ ಕೊಡು, ನಿನಗೆ ಅಂತ ಕೊಡ್ತಾ ಇದೀನಿ ಅಷ್ಟೇನೆ. ಬ್ಯಾರ್ಯಾರಿಗಾದ್ರೆ ಇಪ್ಪತ್ತೈದು ರೂಪಾಯಿ ಕಮ್ಮಿ ಕೊಡಲ್ಲ ರಂಗಕಯ್ಯ. ಹಾ ಹೌದೇನು? ಸರಿ ಸರಿ ಬಿಡು. ಹ್ಞೂ ನಿನಗೆ ಅಂತಾನೆ ಕೊಡ್ತಿರೋದು. ಆಮೇಲೆ ಈ ಊರಾಗೆ ಯಾರ ತಾವು ಹೇಳಕ್ ಹೋಗ್ಬೇಡ. ಇಪ್ಪತ್ತ ಇಪ್ಪತ್ತು ರೂಪಾಯಿ ಕೊಟ್ಲು ಸಣ್ಣಿ ನನಗೆ ಬಟ್ಟಟ್ಟಿನ ಅಂತಾನ. ಎಲ್ಲಾರ್ಗು ನಾನು ಇಪ್ಪತ್ತೈದು ರೂಪಾಯಿ ಹಂಗೇನೆ ಮಾರಿರೋದು. ಆಮೇಲೆ ನನ್ ಬೈಕೆ ಅಂತಾರೆ ನೋಡು, ಒಂದೂರಾಗೆ ಎರಡು ವ್ಯಾಪಾರ ಮಾಡ್ತಾರೆ ಸಣ್ಣಿ ಅಂತ. ಹಂಗ ಇಲ್ಲ ಇಲ್ಲ, ಯಾರಿಗೂ ಹೇಳಲ್ಲ. ಹ್ಮ್ ಬಿಡು ತತ್ತ. ಹ್ಞೂ ತಾಂಡ ಒಳಕಿಕೊಂಡು ದುಡ್ಡು ತರೋಕ್ ಜಲ್ದು. ಹ್ಞೂ ಸರಿ ಅಮ್ಮ, ತತ್ತೀನಿ ಇಲ್ಲೇ ನಿಂತ್ಕ. <laughs> ಅಲ್ಲ, ಅವತ್ತು ಇಪ್ಪತ್ತು ರೂಪಾಯಿ ಅಂದ್ರೆ ಹದಿನೈದು ರೂಪಾಯಿ ಕೇಳಿದ್ರು, ಇವತ್ತು ಇಪ್ಪತ್ತೈದು ರೂಪಾಯಿ ಅಂದಿದ್ದಕ್ಕೆ ಇಪ್ಪತ್ತು ರೂಪಾಯಿ ಕೇಳ್ತಾರೆ. ಅದಕ್ಕೆ ಮತ್ತೆ ಒಂದು ಐದು ರೂಪಾಯಿ ಸ್ಯಾನೆ ಹೇಳ್ಬೇಕು, ಹಂಗಾದ್ರೆ ಸರಿಯಾದ ರೇಟ್ ಕೊಟ್ಟು ತಾಂತಾರೆ. ಹ್ಮ್ ಕಮ್ಮಿ ಹೇಳ್ದೊಟ್ಟು ಇನ್ನ ಕಮ್ಮಿ ಕೇಳ್ತಾರೆ. ಜಲ್ ತಾಂಬರೇ ಯಾಕ, ಮುಂದಕ್ಕೆ ಹೋಗ್ಬೇಕು ನಾನು ಇನ್ನ ವ್ಯಾಪಾರ ಮಾಡ್ಕೊಂಡು. ಹಾ.
ತಾಳೆ ಸಣ್ಣಿ ಬಾ, ಉಂಬಿವಂತೆ. ಉಂಡು ಬಂದೆ ಅಲ್ಲೇನೆ? ಹ್ಞೂ ಕಣೆ ಯಾಕ, ಉಂಡ್ ಮೇಲೇನೆ ತೊಟ್ಟಿ ಹೊತ್ಕೊಂಡು ಹೋಗಕ್ಕಾಗದು, ಇಲ್ದಿದ್ರೆ ತೊಟ್ಟಿ ಹೊತ್ಕೊಂಬರಕ್ಕಾಗುತ್ತೆ ಈ ಸಂದ. ಹಾ ತಾತ ಹೋಗೋಣ. ಹಾ ನೀನು ಉಂಡೆ ಅಲ್ಲೇನೆ? ಇನ್ನಿಲ್ ಕಣೆ, ಈಗಿನ ಅಡ್ಗೆ ಮಾಡ್ದೆ, ನೀನ್ ಕರ್ದಲ್ಲ ಮುದ್ದೆ ಕಟ್ತಿದ್ದೆ, ಬಂದೆ ಮುದ್ದೆ ಕಟ್ಟದ ಆತು, ಯಾರ ಕರ್ದಂಗ ಆತಲ್ಲ ಅಂತ ಬಂದೆ ನೀನು. ಹಾ ಈಗ ಹೋಗಿ ಉಣ್ಬೇಕು ತಗ. ಅಮ್ಮ ತಾಯಿ ಚೆನ್ನಾಗಿ ವ್ಯಾಪಾರ ಮಾಡಮ್ಮ. ರಂಗಕಯ್ಯ, ನಿಂದೆ ಇವತ್ತು ಮೊದಲನೇ ಬೋಣ್ಗೆ ವ್ಯಾಪಾರ ಚೆನ್ನಾಗಾಗುತ್ತೆ ಅನ್ಸುತ್ತೆ ನಿನ್ ಕೈಯಾಗ ಅಲ್ಲಿ ಆಗುತ್ತೆ. ಹೋಗಿ ಸಣ್ಣಿ, ಹಾ ಹೋಗು. ಸರಿ ಕಣೆ ಅಕ್ಕ, ಬರ್ತೀನಿ. ಹೆಂಗೋ ಸಣ್ಣಿ ನನಗೆ ಅಂತನ ಇಪ್ಪತ್ತು ರೂಪಾಯಿ ಮಾಡ್ಕೊಟ್ಲು, ಇಪ್ಪತ್ತೈದು ರೂಪಾಯಿ ತಟ್ಟಿನ. ಹ್ಮ್ ತಟ್ಟಿ ಅಮ್ಮ ತಟ್ಟಿ, ತಟ್ಟಿ ಬೇಕೇನಮ್ಮ? ಕಸ್ ತಟ್ಟಿ, ಬಿದ್ರು ತಟ್ಟಿ. ಯಾಕ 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 ನನ್ಗೊಂದು ತಟ್ಟಿ ಬೇಕು ಕಣೆ. ಹ್ಮ್ ತಾಂಬ ತಾಂಬ ಇಲ್ಲಿ. ಹ್ಮ್, ಬೇಕೇನೆ ಅಮ್ಮಯ್ಯ? ಇಳಿಸ್ತೀನಿ ಇರು ನೋಡು. ಒಂದ್ ಜೊತೆ ತಾಕ. ಹಾ ಇಪ್ಪತ್ತೈದು ರೂಪಾಯಿ ಜೊತೆ ಅಷ್ಟೇನೆ. ಜೊತೆ ಇಪ್ಪತ್ತೈದು ರೂಪಾಯಿ ಇಳಿಸು ನೋಡೋಣ ಹೆಂಗೈದ ತಟ್ಟಿ. ನೋಡಮ್ಮ, ನಾನೇನೆ ಬಿದ್ರು ತಂದು ಅಣ್ದಿರೋದು. ಹಾ ಬೋಲ್ಸೇನಕ್ಕದ ಗುತ್ತಿಗೆ. ಹಾ ತಟ್ಟಿ ಏನೋ ಚೆನ್ನಾಗಿರಂಗ ಇದಾವಮ್ಮ, ಇಪ್ಪತ್ತೈದು ರೂಪಾಯಿ ಜೊತೆ ಹೇಳ್ತಾ ಇದ್ಯಾ? ಹಾ ಒಂದಿಟ್ಟು ಕಮ್ಮಿ ಮಾಡ್ಕೇಳಕ್ಕ. ಏ ಕಮ್ಮಿ ಬರಲ್ಲ ಕಣೆ ಅಮ್ಮಯ್ಯ, ನಮಗೂ ಯಾತು ಹುಟ್ಟಲ್ಲ, ಎಲ್ಲ ತಂದು ಅಣ್ದು ಊರ್ ತುಂಬ ಓದ್ಕೊಂಡ್ ತಲೆ ಮ್ಯಾಗ ಓದ್ಕೊಂಡ್ ತಿರ್ಗಾಡಿದ್ಕುನು ನಾಲ್ಕು ಕಾಸು ಹುಟ್ಬೇಕಲ್ಲ ನಮ್ಗೂನು. ಹಾ ಯಾತು ಬರಲ್ಲ. ಏ ಬರುತ್ ಕೊಡತ್ತ ಅಕ್ಕ. ಹಾ ಇಪ್ಪತ್ತು ರೂಪಾಯಿ ಮಾಡ್ಕೊಂಡ್ ಕೊಡು. ಹ್ಞೂ ಇಪ್ಪತ್ತು ರೂಪಾಯಿಗೆ ಎಲ್ಲರಿಗೂ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ನಮ್ಮ. ಹ್ಞೂ ಸರಿ ಆತಮ್ಮ, ನಿನಗೆ ಅಂತ ಕೊಡ್ತೀನಿ, ಯಾರಿಗೂ ಹೇಳಕ್ ಹೋಗ್ಬೇಡ ಹಂಗ, ನಿನ್ಗೊಬ್ಳಿಗೇನೆ ಕೊಟ್ಟಿರೋದು. ಹ್ಞೂ ಸರಿ ಆಯ್ತು ಕಣಕ್ಕ, ಯಾರಿಗೂ ಹೇಳಲ್ಲ ಹೇಳು. ಹಾ ಅದ್ ಸರಿ ಅಮ್ಮಣಿ, ನೀನು ಯಾವ ಊರೇ? ಈ ಊರಿಗೆ ಬಂದು ಎಷ್ಟು ದಿನ ಆತು? ಯಾರು ನಿಮ್ಮ ನಿನ್ ಗಂಡ? ನಾನ್ ಬಂದು ಹಳೆ ಒಂದು ಒಂದ್ ವರ್ಷದ ಮ್ಯಾಲ ಆತು ಅಕ್ಕ. ನಂದು ಇದೇ ಊರೇನೆ, ಅದೇ ಸಾಕಮ್ಮ ಅಂತ ಇಲ್ವೇ, ಸಾಕಮ್ಮನ್ ಸೊಸೆ ನಾನು. ಹ್ಞೂ ಸಾಕಮ್ಮನ್ ಮಗ ಇಲ್ವೇ ಬುಸ್ ಬುಸ್ನಾಗ ಅಂತಾನ. ಹಾ ಆ ಯಪ್ಪನ್ ಹೆಂಡ್ತಿ. ಹಾ ಗೊತ್ತೇನು ನಮ್ಮ ಅತ್ತೆ ಎಲ್ಲನ? ಆ ಏನು ನೀನು ಆ ಸಾಕಮ್ಮನ್ ಸೊಸೆನಾ? ಅಯ್ಯಯ್ಯೋ, ನನಗ್ ಗೊತ್ತೇ ಇರ್ಲಿಲ್ವಲ್ಲ ಮಣಿ. ಹಂಗಾರೆ ಇದು ಸಾಕಮ್ಮರ್ ಮನೆನಾ? ಹ್ಞೂ ಕಣಕ, ಸಾಕಮ್ಮರ್ ಮನೆನೇ. ಯಾಕೆ? ಯಾಕೂ ಇಲ್ಲ, ನೆನ್ನೆ ತಾನೇ ನಿಮ್ಮ ಅತ್ತಿಗೂ ನನಗೂ ಜಗಳ ಆಯ್ತು, ಅದಕ್ಕೆ ಕೇಳಿದೆ ನಿಮ್ಮ ಅತ್ತೆ ನನ್ನ ಇದ್ದಿದ್ರೆ ಇವತ್ತು ಜಗಳ ಮಾಡಾಳು ಅನ್ಸುತ್ತೆ. ಹ್ಮ್ ಎಲ್ಲಿ ಇಲ್ವೇ ನಿಮ್ಮ ಅತ್ತೆ? ಜಗಳನ ನಿನ್ ಕೂಟ? ಯಾಕಕ್ಕ ನಿನ್ ಕೂಟ ಯಾಕೆ ಜಗಳ ಮಾಡತ್ ನಮ್ಮ ಅತ್ತೆ? ನಮ್ಮ ಅತ್ತೆಗೂ ನಿನ್ಗೂ ಏನ್ ಸಂಬಂಧ? ಹ ನನ್ ಯಾರು ಅಂದ್ಕೊಂಡಿದ್ಯಾ ಮಣಿ? ನಾನು ಸಣ್ಣಿ. ಹಾ ಅದೇ ನಿಮ್ಮ ಅತ್ತೆನೂನು ಆ ಅಜ್ಜ ಸಿದ್ದಜ್ಜನೂ ಮದ್ವೆ ಆಗಕ್ ಹೋಗಿದ್ರಲ್ಲ, ಆ ಮದ್ವೆ ನಿಲ್ಸಿರೋರು ಯಾರು ಅನ್ಕಂಡೆ? ನಾನೇನೆ. ಹ್ಮ್ ಏನು ಹೌದೇನಕ್ಕ, ನೀನೇನಾ ಆ ಸಣ್ಣಿ?
ಹ್ಞೂ, ನಾನೇ ಆ ಸಣ್ಣಿ. ಹೆಂಗೋ ಒಳ್ಳೆ ಕೆಲಸ ಮಾಡ್ದೆ ಕಣಕ್ಕ. ಹಾ, ಮದ್ವೆ ಆಯನಾದ್ರೂ ಆಗಿದ್ರೆ ನಮ್ಗೆ ಮರ್ಯಾದೆ ಇರ್ತಿರ್ಲಿಲ್ಲ. ಹಾ, ನಮ್ಮ ಮಾವನು ಬಂದಿದ್ರು, ನಮ್ಮ ಮಾವನ್ಗೂ ನೀವೇ ಅಂತ ಹೋಗಿ ಹೇಳಿದ್ದು, ಹಿಂಗ್ ಮದ್ವೆ ಆಗ್ತಿತ್ತು ನಾನೇ ನಿಲ್ಲಿಸ್ದೆ ಅಂತಾನ. ನಮ್ಮ ಮಾವನು ಬಂದಿದ್ರು. ಹೌದೇನೆ ಅಮ್ಮಣ್ಣಿ, ನಿಮ್ಮ ಮಾವ ಬಂದಿದ್ನ? ಸಾಕಮ್ಮನಿಗೆ ಸರಿಯಾಗಿ ಏರಿಕ್ಬೇಕು ಏರಿಕ್ಕಿರ್ಬೇಕು ಅಲ್ವಾ? ಹಾ, ಇನ್ನೊಂದ್ ಮದ್ವೆ ಆಗಕ್ ಹೋಗಿದ್ಯಾ? ಅಲ್ಲ, ಅದು ಆ ಮುದ್ಕುನ್ ಮದ್ವೆ ಆಗಕ್ ಹೋಗಿದ್ಯಾ ಅಂತ ನಿನ್ ಗಂಡ ಸರಿಯಾಗಿ ಏರಿಕ್ಬೇಕ ಏರಿಕ್ಕಿರ್ಬೇಕಲ್ವೇ ನಿಮ್ಮ ಅತ್ತಿಗೆ? ಹಾ, ಅಯ್ಯೋ ಇಲ್ಲ ಕಣಕ, ನಮ್ಮ ಮಾವ ಏನು ಮಾಡ್ಲಿಲ್ಲ ನಮ್ಮ ಅತ್ತೆನ. ಹೌದಾ? ಯಾಕೆ? ಅಲ್ಲ, ನಿಮ್ಮ ಮಾವನ್ಗೆ ಸಿಟ್ಟು ಬರ್ಲಿಲ್ವಾ? ಎಂಟಿ ಯಾರೋ ಮುದ್ಕುನ್ ಮದ್ವೆ ಆಗಕ್ ಹೋಗವಳೆ, ನಾ ತಾನಿದ್ದಂಗೆನೆ ಅಂತನ ಸಿಟ್ಟು ಬರ್ಲಿಲ್ವಾ? ಮತ್ತೆ ಅಲ್ಲಿ ಅಷ್ಟೊಂದು ಹಾರಾಡ್ತು ಆ ಅಣ್ಣಯ್ಯ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹೋಗಿ ಅಂತನ. ನಾನಿಲ್ಲಿ ಸರಿಯಾಗಿ ಬಿದ್ದಿರ್ತವೆ ಏಟು ಸಾಕಮ್ಮಗೆ ಅಂತ ತಿಳ್ಕೊಂಡಿದ್ದೆ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಾ ಇದೀಯ. ಅದೇನಾಯ್ತು ಗೊತ್ತೇನಕ್ಕ, ನಮ್ಮ ಮಾವ ಸಿಟ್ಟಿಂದಾನೆ ಬಂದ್ರು ಒದಿಬೇಕು ಅಂತನ. ನಮ್ಮ ಅತ್ತೆ ಇಲ್ಲೇ ಕೂತ್ಕೊಂಡಿತ್ತ, ನಮ್ಮ ಮಾವನ್ ಬರೋದ್ ನೋಡ್ಬಿಟ್ಟೈತಿ, ಗ್ಯಾರಂಟಿ ಮದ್ವೆ ವಿಷಯ ಗೊತ್ತಾಗಿನೇ ನನ್ನ ಏರಿಕಕ್ ಬತ್ತೈತಿ ಅಂತನ ಮರ್ವಿನ್ ಕಾಯಿಲೆ ಬಂದಿರೋ ತರ ನಾಟಕ ಮಾಡ್ಬಿಡ್ತು ನಮ್ಮ ಅತ್ತೆ. ಹ್ಮ್, ನಮ್ಮ ಮಾವ ಹೋಗೋವರ್ಗುನು ಅದ್ ನಾಟಕ ಅಂತ ನಮಗೂ ಗೊತ್ತಾಗ್ಲಿಲ್ಲ. ಹ್ಮ್, ಹಂಗ್ ನಾಟಕ ಮಾಡ್ಬಿಡ್ತು ನಮ್ಮ ಅತ್ತೆ. ಅದಕ್ಕೆ ನಮ್ಮ ಮಾವ ಏನು ಗೊತ್ತಿಲ್ವಲ್ಲ ಅವಳು ಮರ್ತಿದ್ದಾಳೆ ಅಂತನ ಆ, ಏನು ಮಾಡ್ಲಿಲ್ಲ. ಅದೇ ಹೋತು ನಮ್ಮ ಮಾವನೇನೆ ಯಾರ್ ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಹೇಳಿ ಕೇಳೋದು. ನಮ್ಮ ಮಾವನೇ ಗುರ್ತೇ ಹಿಡಿದಂಗ್ ನಾಟಕ ಮಾಡ್ಬಿಡ್ತು. ಆಮೇಲೆ ನಮ್ಮ ಮಾವ ಹೋದ್ಮೇಲೆ ಆಮೇಲೆ ಒಪ್ಕೊಂತೈತಿ, ಎಲ್ಲಿ ನನ್ ಗಂಡ ಒದಿತಾನೋ ಅಂತಾನ, ನಾನು ಮರ್ವಿನ್ ಕಾಯಿಲೆ ಇರೋ ತರ ನಾಟಕ ಮಾಡ್ದೆ ಅಂತಾನ. ಹ್ಮ್, ಹೌದಾ? ಅಯ್ಯೋ ಕಳಸಾಕಿ, ಹಂಗ್ ನಾಟಕ ಮಾಡ್ಬಿಟ್ಲಾ? ಹ್ಞೂ ಕಣಕ, ನಾಟಕ ಮಾಡಿ ನಮ್ಮ ಅತ್ತೆ ಎಲ್ಲಾರ್ನು ಹೆಂಗ್ ನಂಬಿಸ್ಬಿಡ್ತು. ನಮ್ಗೆ ಅನುಮಾನ ಬರ್ಲಿಲ್ಲ ನಾಟಕ ಆಡ್ತಾ ಇದಾರೆ ಅಂತಾನ. ನಾವ್ ಎಲ್ಲೋ ಎಲ್ಲೋ ಬಿದ್ದು ತಲೆಗೇಟಾಗಿ ಮರ್ವಿನ್ ಕಾಯಿಲೆ ನಿಜವಾಗ್ಲೂ ಬಂದಿರ್ಬೇಕು ಅಂತ ತಿಳ್ಕೊಂಡಿದ್ವಿ. ಹ್ಮ್ ಹ್ಮ್, ನಾಟಕ ಅದು. ಹೌದಾ? ಓ ಬಿಡಮ್ಮ, ನಿಮ್ಮ ಅತ್ತೆ ಒಳ್ಳೆ ನಾಟಕಗಾತಿ. ಹ್ಮ್. ಏ ಮನಿಯಾಳ್ ಸಣ್ಣಿ, ಯಾಕೆ ನಮ್ಮಂತ ಯಾಕೆ ತಟ್ಟಿ ಹೊತ್ಕೊಂಡ್ ಬಂದಿದ್ಯಾ? ಏ ಗಂಗಿ, ಇವಳು ಯಾಕೆ ನಮ್ಮನೆಗ್ ಸೇರ್ಸಿದ್ಯಾ? ಹಾ, ಉಗಿದು ಓಡ್ಸದ್ ಬಿಟ್ಟು ಮನಿಯಾಳಿನ ಇಲ್ಲಿನ ಇನ್ನ ತಟ್ಟಿ ಇರಿಸ್ಕೊಂಡು ಇಲ್ಯಾಕೆ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದ್ಯಾ? ಸ ಸ ಸ ಸಾಕಮ್ಮ, ಆ, ನೀನಾ? ಅಯ್ಯೋ, ನಿನ್ ಸೊಸೆ ತಟ್ಟಿ ಬೇಕು ಅಂತಂದ್ಲು, ಅದಕ್ಕೆ ಆ, ವ್ಯಾಪಾರ ಮಾಡ್ತಿದ್ಲು ಕಣಿ. ಆ, ತಟ್ಟಿ ತಾಂತಾಳಂತೆ ಬಿಡು, ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ನಿನ್ ತಟ್ಟಿನೂ ಬೇಡ ಬಟ್ಟಿನೂ ಬೇಡ, ಒತ್ಕೊಂಡು ಹೋಗಿ ಹಸಕ್ಕೆ. ಏ ಗಂಗಿ, ನಿನ್ ತಟ್ಟಿ ತಾಮಕ್ಕೆ ಇನ್ಯಾರು ಸಿಗಲಿಲ್ವೇ? ಇವಳೇ ಬೇಕಾಗಿತ್ತ ಮನಿಯಾಳಿ? ನನ್ ಮರ್ಯಾದೆ ತೆಗೆದು ಹಾ ತಿರ್ಗಾ ನಮ್ಮಂತಕ್ಕೆ ಒತ್ಕೊಂಬಂದಳು ತಟ್ಟಿ ಮರಕ್ ತಟ್ಟಿನ. ಹೋಗ್ತೀಯ ಇಲ್ವೇ ಈಗ? ಅಯ್ಯೋ ಅತ್ತೆ, ತಟ್ಟಿ ಇರ್ಲಿಲ್ಲ, ಕುರಿ ಪಿಚ್ಕೆ ಕಸ ಎಲ್ಲ ಬಾಸಕಕ್ಕೆ, ಅದಕ್ಕೇನೆ ಒಂದ ತಟ್ಟಿ ತಾಮನ ಅಂತನ ಆ, ವ್ಯಾಪಾರ ಮಾಡ್ತಿದ್ದೆ ಬಿಡು. ನನಗೋಸ್ಕರ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತನ ಹೇಳೈತ ಅಕ್ಕಯ್ಯ. ಹಾ, ಎರಡ್ ತಾಮನ ಜೊತೆ ಇಪ್ಪತ್ತು ರೂಪಾಯಿ ಅಂತೆ, ಏನ್ ಜಾ- ಜಾಸ್ತಿ ಏನೂ ಇಲ್ಲ. ಏ ಗಂಗಿ, ಇಪ್ಪತ್ತು ರೂಪಾಯಿ ಜೊತೆ ಅಲ್ಲ, ಪುಕ್ಸಟ್ಟೆ ಕೊಡ್ತೀನಿ ಅಂತ ಅಂದ್ರೂ ಇವಳ್ತ ಮಾತ್ರ ತಟ್ಟಿ ತಗಬೇಡ, ತಕಮತ್ ನಾನು ಬಿಡೋದು ಇಲ್ಲ. ಏಯ್ ಸಣ್ಣಿ, ಮುಚ್ಕೊಂಡು ನಿನ್ ತ- ತಟ್ಟಿ ಒತ್ಕೊಂಡು ಹೋಗ್ತಾ ಇರು, ನಮ್ಮಂತ ಕಾಲ್ಗೆ ಲಿಕ್ಕಿರೆ ಏನು ಇಲ್ಲ. ಹಾ, ಊರಿಗೆ ಬಂದಿರೋದಲ್ದೇನೆ ಇಲ್ಲಿಗೆ ಬೇರೆ ಬಂದೆ ವಾಕರಿಸವಳೆ. ಹಾ, ಅಯ್ಯೋ ಬಿಡೆ ಸಾಕಮ್ಮ, ನಾನು ವ್ಯಾಪಾರ ಮಾಡೋಳು ಯಾರ ಮನೆ ಆದ್ರೆ ಏನಂತೆ, ಹಿಂಗೆ ದಾರೆ ಕೂಗ್ಕೊಂಡು ಹೋಗ್ತಿದ್ದೆ, ನಿನ್ ಸೊಸೆನೆ ಕರ್ದಿದ್ದು, ನನಗೇನ್ ಗೊತ್ತಿತ್ತು ನಿನ್ ಮನೆ ಅಂತಾನ. ಹಾ, ಏನೋ ಕಸ ತುಂಬಕ್ ತಟ್ಟಿ ಇಲ್ವಂತೆ ಬಿಡು. ನೀನು ಹಿಂಗೆಲ್ಲ ಹೇಳಿದ್ರೆ ಕೇಳೋಣಲ್ಲ. ಹಾ, ಬಾಯಿ ಮಾತ್ನ ಹೇಳಿದ್ರೆ ಸರಿಯಾಗಲ್ಲ, ಇರು ಮಾಡ್ತೀನಿ ನಿನ್ಗೆ.